ಗೆಳೆಯರೆ, ಈ ವಿಡಿಯೋದಾಗ ಎರಡು ಗಾಲಿ ಟೇಲರ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಟೇಲರ್ ಯಾವ ಪಾಸಿಂಗ್ ಐತಿ ಮತ್ತು ಪೇಪರ್ಸ್ ಅದಾವಿಲ್ಲೋ, ಫೈನಲ್ ರೇಟ, ಟೇಲರ್ ಕಂಡೀಷನ್ ಐತಿಲ್ಲೋ, ಟೈರ್ ಕಂಡೀಷನ್ ಐತಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನಿಸಿದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ಗೆಳೆಯರು ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಎರಡು ಗಾಲಿ ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಗೆಳೆಯರ, ಇದ್ರದ ಮಾಡಲ್ ಇಲ್ಲ, ಪೇಪರ್ಸ್ ಇಲ್ಲ. ಪೇಪರ್ಸ್ ಇಲ್ಲ ಟೇಲರ್ ಯಾರು ತೊಗೊಳೋದ್ರ ತೊಗೋಬೋದು. ಪಾಸಿಂಗ್ ಮಾತ್ರ K 31 passing ಐತಿ. ಟೇಲರ್ ಮಾತ್ರ ಗುಡ್ ಕಂಡೀಷನ್ ಐತಿ, ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ ಮತ್ತು ಪಾಟ ಅದಾವ ಅಂತ ಹೇಳ್ಯಾರ. ಟೈರ್ ಕೂಡ ಕಂಡೀಷನ್ ಅದಾವ. ನೀವು ಆ ಡಬ್ಬಿ ತೊಗೊಳೋದ್ರ ಲೊಕೇಶನ್ಗೆ ಹೋಗ್ರಿ, ನೋಡ್ರಿ. ಆಮೇಲೆ ನಿಮ್ಗೆ ಇಷ್ಟ ಆತಂದ್ರೆ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ ರೈತ ಬಾಂಧವ್ರೆ. ಇದ್ರದ ಫೈನಲ್ ರೇಟ್ ಏನು ಹೇಳ್ಯಾರಪ್ಪ ಅಂದ್ರೆ ₹1,25,000 ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತೆ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಎರಡು ಗಾಲಿ ಟೇಲರ ಖರೀದಿ ಮಾಡ್ಕೋಬೋದು. ಅದೇ ರೀತಿ ನಿಮಗೆ ಭೀ ಹಳೆಯವ ಟೇಲರ, ಟ್ಯಾಕ್ಟ್ರ, JCB, bike, ರಾಶಿ ಮಿಷನ, ರೆಂಟಿ, ರೋಟರ, ಡಬಲ್ ಫಲ್ಟಿ ನೇಗಿಲ ಇಂಥ ಹಳೆವು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಮತ್ತು ಈ ಎರಡು ಗಾಲಿ ಟೇಲರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.